Jnaana Vaahiniಗೆ ಸ್ವಾಗತ. ಗುರುಗಳು ಜ್ಞಾನ, ವ್ಯಾಪ್ತಿ ಮತ್ತು ಆಧ್ಯಾತ್ಮಿಕ ಅಭಿವೃದ್ಧಿಗೆ ಸೂಚಕ ಮತ್ತು ಬದಲಾವಣೆಯ ಕಾರಕ. ಈ ಗುರು ಮೇ ಒಂದು ಎರಡು ಸಾವಿರ ಇಪ್ಪತ್ನಾಲ್ಕು ರಂದು ವೃಷಭ ರಾಶಿಗೆ ಪ್ರವೇಶಿಸಿ ಮುಂದಿನ ವರ್ಷ ಮೇ ಹದಿನಾಲ್ಕು ಎರಡು ಸಾವಿರ ಇಪ್ಪತ್ತೈದರವರೆಗೆ ಇಲ್ಲಿಯೇ ಇರುತ್ತಾರೆ. ಈ ಚಲನೆ ಮೇಷರಾಶಿ ಮೇಷ ಲಗ್ನದವರಿಗೆ ಹೇಗಿದೆ ಎಂದು ತಿಳಿಯುವುದಾದರೆ, ಗುರುವಿನ ಚಲನೆ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಸಮಯ, ನಿಮ್ಮ ಪರಿಶ್ರಮಕ್ಕೆ ದುಪ್ಪಟ್ಟು ಫಲ ನೀಡಲಿದ್ದಾರೆ. ಈ ಸಮಯದಲ್ಲಿ ಒಳ್ಳೆಯ ರ್ಯಾಂಕ್ ಅವಾರ್ಡ್ಸ್ಗಳನ್ನು ಕೂಡ ಪಡೆಯುತ್ತೀರಿ. ಐಎಎಸ್, ಐಪಿಎಸ್ನಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುತ್ತಿರುವವರಿಗೆ ಮತ್ತು ಬರೆಯಲು ಇಚ್ಛಿಸುತ್ತಿರುವವರಿಗೆ ಉತ್ತಮ ಸಮಯ. ಉನ್ನತ ವಿದ್ಯಾಭ್ಯಾಸಕ್ಕಾಗಿ ವಿದೇಶಕ್ಕೆ ಹೋಗಲು ಪ್ರಯತ್ನಿಸುತ್ತಿರುವವರಿಗೂ ಉತ್ತಮ ಸಮಯ. ಗುರುವು ನಿಮ್ಮ ಎರಡನೇ ಮನೆಯ ಮೂಲಕ ಸಂಚರಿಸುತ್ತಿದ್ದಾರೆ. ಇದು ಧನ ಯೋಗವನ್ನು ರೂಪಿಸುತ್ತೆ ಮತ್ತು ದೊಡ್ಡ ಆರ್ಥಿಕ ಫಲವನ್ನು ನೀಡುತ್ತದೆ. ನಿಮ್ಮ ಹಣಕಾಸಿನ ಸಮತೋಲನವು ಬೆಳೆಯುತ್ತದೆ ಮತ್ತು ಸಂಪತ್ತನ್ನು ಸಂಗ್ರಹಿಸುವಲ್ಲಿ ಯಶಸ್ವಿಯಾಗ್ತೀರಿ. ಉತ್ತಮ ಆರ್ಥಿಕ ಲಾಭಗಳಿಂದಾಗಿ ನಿಮ್ಮ ಹಳೆಯ ಸಾಲ ಅಥವಾ ಬ್ಯಾಂಕ್ ಸಾಲವನ್ನು ತೀರಿಸಲು ಸಾಧ್ಯವಾಗುತ್ತದೆ. ಎದುರಾಳಿಗಳು, ಶತ್ರುಗಳು ಸಹ ನಿಮ್ಮೊಂದಿಗೆ ವಿನಯಶೀಲರಾಗಿ ವರ್ತಿಸುತ್ತಾರೆ. ವೃತ್ತಿ ಮತ್ತು ಹಣಕಾಸಿನ ವಿಷಯ ನೋಡುವುದಾದರೆ, ಮೇ ನಂತರದಲ್ಲಿ ಗುರುವಿನ ಕೃಪೆಯಿಂದ ಒಳ್ಳೆಯ ಸ್ಥಾನಮಾನ, ಹೆಚ್ಚಿನ ವೇತನ ಹಾಗೂ ಒಳ್ಳೆಯ ಕೆಲಸಗಳು ದೊರೆಯುತ್ತದೆ. ಒಳ್ಳೆಯ ಉದ್ಯೋಗಾವಕಾಶ ದೊರೆತು ವಿದೇಶಕ್ಕೆ ಹೋಗಿ ನೆಲೆಸುವಿರಿ. ವ್ಯಾಪಾರಸ್ಥರು ಇದುವರೆಗೂ ನೀವು ಪಟ್ಟ ಪರಿಶ್ರಮಕ್ಕೆ ಫಲ ದೊರೆಯುವುದು. ಹೆಚ್ಚಿನ ಹಣ ಸಂಚಯನವಾಗುವುದು. ಸರ್ಕಾರಿ ಉದ್ಯಮಗಳಿಗೆ, ಮಿಲಿಟರಿ, ಆರ್ಮಿ, ಕ್ರೀಡಾಪಟುಗಳಿಗೆ ಇದು ಉತ್ತಮ ಸಮಯ. ಕ್ರೀಡಾಪಟುಗಳಿಗೆ ಸ್ಪೋರ್ಟ್ಸ್ ಕೋಟಾದಲ್ಲಿ ಸರ್ಕಾರಿ ಉದ್ಯೋಗ ಸಿಗುವ ಅವಕಾಶವಿದೆ. ಹೊಸ ವ್ಯಾಪಾರ ಅಥವಾ ಇರುವ ವ್ಯಾಪಾರವನ್ನು ಮತ್ತಷ್ಟು ಅಭಿವೃದ್ಧಿಗೊಳಿಸುವಿರಿ. ಭೂಮಿ ಖರೀದಿ ಮಾಡುತ್ತೀರಿ. ಹನ್ನೆರಡರ ರಾಹುವಿನಿಂದಾಗಿ ಹೆಚ್ಚಿನ ಹಣ ಖರ್ಚಾಗಬಹುದು. ಹಾಗಾಗಿ ಮುನ್ನೆಚ್ಚರಿಕೆ ವಹಿಸಿ ಹಣದ ಮುಗ್ಗಟ್ಟನ್ನು ವ್ಯವಸ್ಥಿತವಾಗಿ ನಿರ್ವಹಿಸಿ. ಸಂತಾನಕ್ಕಾಗಿ ಆಲೋಚಿಸುತ್ತಿರುವವರಿಗೆ ಇದು ಒಳ್ಳೆಯ ಕಾಲ. ಮದುವೆಗೆ ತುಂಬಾ ಶುಭದಾಯಕವಾಗಿದೆ. ಒಳ್ಳೆಯ ಬಾಳ ಸಂಗಾತಿ ಸಿಗುವರು. ವೈವಾಹಿಕ ಜೀವನ ನೆಮ್ಮದಿಯಾಗಿರುತ್ತದೆ. ಪ್ರೇಮ ವಿವಾಹಕ್ಕೆ ಎಲ್ಲರ ಸಮ್ಮತಿ ಸಿಗುವುದು. ಭಿನ್ನಾಭಿಪ್ರಾಯದಿಂದ ದೂರವಾದ ಸಂಬಂಧಗಳು, ಮನಸ್ತಾಪದಿಂದ ಕೆಟ್ಟುಹೋದ ಒಡನಾಟಗಳು ಗುಣವಾಗುವ ಸಮಯ. ದೂರ ಪ್ರಯಾಣ, ವೈಯಕ್ತಿಕ ಅಥವಾ ಧಾರ್ಮಿಕ ಕ್ಷೇತ್ರಗಳ ದರ್ಶನ ಮಾಡಲು ಶುಭ ಸಮಯ. ನಿಮ್ಮನ್ನು ಧಾರ್ಮಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವಿರಿ ಮತ್ತು ಗುಪ್ತವಿದ್ಯೆ, ಆತ್ಮಜ್ಞಾನದ ಆಂತರ್ಯವನ್ನು ತಿಳಿದುಕೊಳ್ಳಲು ಇಚ್ಛಿಸುವಿರಿ. ಈ ಸಮಯದಲ್ಲಿ ನಿಮಗೆ ಏನನ್ನಾದರೂ ಹೊಸದಾಗಿ ಕಲಿಯಬೇಕೆಂಬ ಇಚ್ಛೆಯಾಗುವುದು. ಇದು ಲಾಭವನ್ನು ಕೊಡುವುದಲ್ಲದೆ ವೃತ್ತಿಯಲ್ಲಿ ಉನ್ನತಿ ಮತ್ತು ಆದಾಯದ ಹೊಸ ಆಯಾಮಗಳಿಗೆ ಮಾರ್ಗವಾಗುತ್ತದೆ. ನೀವು ವ್ಯಾಪಾರ ಮತ್ತು ಖಾಸಗಿ ಸಂಸ್ಥೆಗಳಲ್ಲಿ ಕೆಲಸ ಮಾಡುತ್ತಿದ್ದರೆ ಎಲ್ಲಾ ವಿಷಯಗಳಲ್ಲಿ ವಿಜಯ ಕಾಣುವುದು. ರಾಜಕೀಯದಲ್ಲಿರುವವರಿಗೆ ಒಳ್ಳೆಯ ಸ್ಥಾನಮಾನ ಸಿಗುವುದು. ಈ ವರ್ಷ ಕೃಷಿಕರು ಹೆಚ್ಚಿನ ಆದಾಯವನ್ನು ಕಾಣುವರು.
ಕೃಷಿ ಭೂಮಿ ಖರೀದಿ ಮಾಡುವಿರಿ. ಚಿನ್ನಾಭರಣ ಖರೀದಿ ಮತ್ತು ಅಡವಿಟ್ಟ ಚಿನ್ನವನ್ನು ಬಿಡಿಸಿಕೊಳ್ಳುವ ಯೋಗ ಬರುವುದು. ಗೃಹ ನಿರ್ಮಾಣ, ಮದುವೆ, ಮುಂಜಿ ಇಂತಹ ಮಂಗಳ ಕಾರ್ಯಗಳು ನೆರವೇರಬಹುದು. ವಾಹನ ಯೋಗವೂ ಕೂಡ ಕೂಡಿಬರುವುದು. ಕೋರ್ಟ್ ವ್ಯಾಜ್ಯಗಳಲ್ಲಿ ನಿಮಗೆ ಜಯ ದೊರೆಯುವುದು. ಜೂನ್ ನಂತರ ಹೆಚ್ಚಿನ ಒಳ್ಳೆಯ ಸಮಯವನ್ನು ನೋಡುವಿರಿ. ವಿದೇಶ ಪ್ರಯಾಣ ಮಾಡುವಿರಿ. ನಿಮ್ಮಲ್ಲಿ ಅಹಂಕಾರ ಉಂಟಾಗಬಹುದು. ಇದರಿಂದ ನೀವು ಎಲ್ಲರೊಡನೆ ಬೆರೆಯದೆ ಹೋದರೆ ಈ ಗೋಚರ ಫಲಕಾರಿಯಾಗುವುದಿಲ್ಲ. ಮೇ ಮೂರು ಮತ್ತು ಜೂನ್ ಮೂರರ ನಡುವೆ ಗುರುವು ದುರ್ಬಲ ಸ್ಥಿತಿಯಲ್ಲಿದ್ದು ನೀವು ಕೆಲಸದಲ್ಲಿ ಹೆಚ್ಚಿನ ಪ್ರಯತ್ನವನ್ನು ಮಾಡಬೇಕಾಗುತ್ತೆ. ಇದರ ನಂತರದ ಅವಧಿಯು ಅನುಕೂಲಕರವಾಗಿರುತ್ತೆ. ಆದರೆ ಅಕ್ಟೋಬರ್ ಒಂಬತ್ತರಿಂದ ವರ್ಷಾಂತ್ಯದವರೆಗೆ ಗುರುವಿನ ಹಿಮ್ಮುಖ ಚಲನೆಯಿಂದ ಸಂಪತ್ತನ್ನು ಗಳಿಸಲು ಹೆಚ್ಚಿನ ಪ್ರಯತ್ನಗಳು ಬೇಕಾಗುತ್ತವೆ ಮತ್ತು ಕುಟುಂಬ ಸದಸ್ಯರನ್ನು ಒಗ್ಗೂಡಿಸಲು ನಿಮಗೆ ಕಷ್ಟವಾಗುತ್ತದೆ. ಆದರೆ ನೀವು ನಿಮ್ಮ ಬುದ್ಧಿವಂತಿಕೆ ಮತ್ತು ತಿಳುವಳಿಕೆಯಿಂದ ಯಶಸ್ಸು ಸಾಧಿಸುವಿರಿ. ಹೆಚ್ಚಿನ ಒಳಿತಿಗಾಗಿ ಪರಿಹಾರ. ಪ್ರತಿ ಗುರುವಾರ ಹಳದಿ ವಸ್ತುಗಳನ್ನು ಅವಶ್ಯಕತೆ ಇರುವವರಿಗೆ ದಾನ ಮಾಡಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.